ಎಸ್, ಇವತ್ತು ಪ್ರೀತಿಯ ಪವರ್ ಸ್ಟಾರ್ ಪುನೀತ್ ರಾಜ್‌ಕುಮಾರ್ ರವರ 49ನೇ ಹುಟ್ಟುಹಬ್ಬದ ಸಂಭ್ರಮ. ರಾತ್ರಿಯಿಂದಲೇ ಅಪ್ಪು ಸ್ಮಾರಕದ ಬಳಿ ವಿಶೇಷ ಪೂಜೆ ಪುನಸ್ಕಾರಗಳು ಎಲ್ಲವೂ ಕೂಡ ನಡೀತಾ ಇದೆ. ಇನ್ನು ರಾಜ್ಯದ ವಿವಿಧ ಕಡೆಯಿಂದ ಅಭಿಮಾನಿಗಳು ಆಗಮಿಸ್ತಾ ಇದ್ದಾರೆ. ರಾತ್ರಿ 12 ಗಂಟೆಗೆ ಅಪ್ಪು ಸಮಾಧಿಗೆ ಯುವರಾಜ್ ಕುಮಾರ್ ಕೂಡ ಭೇಟಿಯನ್ನ ಕೊಟ್ಟರು. ಇನ್ನು ಈಗಾಗಲೇ ರಾಜ್ಯದ ವಿವಿಧ ಕಡೆಯಿಂದ ಅಪ್ಪು ಫ್ಯಾನ್ಸ್ ಆಗಮನಿಸ್ತಾ ಇದ್ದಾರೆ. ಅಪ್ಪು ಹೆಸರಲ್ಲಿ ಇವತ್ತು ಪುನೀತ್ ರಾಜ್‌ಕುಮಾರ್ ಅವರ ಹುಟ್ಟುಹಬ್ಬ ಇರೋದ್ರಿಂದ ಅವರ ಹೆಸರಲ್ಲಿ ಇವತ್ತು ಸಾಕಷ್ಟು ಸಾಮಾಜಿಕ ಕೆಲಸಗಳು ನಡೀತಾ ಇದ್ದಾವೆ ಅಂತಾನೆ ಹೇಳಬಹುದು. ಅವರ ನೆನಪಿಗಾಗಿ ಅಭಿಮಾನಿಗಳು ಅವರ ಬರ್ತ್ಡೇ ದಿನ ಅನ್ನ ಸಂತರ್ಪಣೆ ಸೇರಿದಂತೆ ಹಲವು ಕಾರ್ಯಕ್ರಮಗಳನ್ನ ಆಯೋಜಿಸಿದ್ದಾರೆ. ಇನ್ನು ಅಭಿಮಾನಿಗಳು ರಾತ್ರಿಯಿಂದಲೇ ಅಪ್ಪು ಹುಟ್ಟುಹಬ್ಬದ ಆಚರಣೆಯಲ್ಲಿ ತೊಡಗಿದ್ದಾರೆ. ಅಪ್ಪು ಇಲ್ಲದೆ ಮೂರನೇ ವರ್ಷದ ಹುಟ್ಟುಹಬ್ಬ ಇದಾಗಿದೆ ಅಂತಾನೆ ಹೇಳಬಹುದು. ಇನ್ನು ಅಗಲಿದ ಅರಸನಿಗೆ ಅಭಿಮಾನಿಗಳು ಪ್ರತಿನಿತ್ಯವೂ ಕಣ್ಣೀರ ಅಭಿಷೇಕವನ್ನ ಮಾಡ್ತಾ ಇದ್ದಾರೆ. ಇನ್ನು ಇವತ್ತು ಇಡೀ ದಿನ ರಾಜ್ಯಾದ್ಯಂತ ಅನ್ನ ಸಂತರ್ಪಣೆ, ರಕ್ತದಾನ ಶಿಬಿರ ಹಾಗೆ ಆರೋಗ್ಯ ತಪಾಸಣೆಯಂತಹ ಅನೇಕ ಕಾರ್ಯಗಳು ನಡೆಯುತ್ತೆ ಅಂತಾನೆ ಹೇಳಬಹುದು. ಮತ್ತೊಂದು ಕಡೆ ಪುನೀತ್ ರಾಜ್‌ಕುಮಾರ್ ಅವರ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಜಾಕಿ ಸಿನಿಮಾ ರೀ ರಿಲೀಸ್ ಆಗಿದೆ, ಭರ್ಜರಿ ಪ್ರದರ್ಶನ ಕೂಡ ಕಾಣ್ತಾ ಇದೆ ಅಂತಾನೆ ಹೇಳಬಹುದು. ಈಗಾಗಲೇ ಸಿನಿಮಾ ರಿಲೀಸ್ ಆಗಿ 100 ಶೋಗಳು ಕೂಡ ಹೌಸ್ಫುಲ್ ಆಗಿವೆ, 1 ಕೋಟಿ ರೂಪಾಯಿ ಗಳಿಕೆ ಕೂಡ ಮಾಡಿದೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿರುವಂಥದ್ದು. ಇನ್ನು ಈ ಸಿನಿಮಾ ಮೂಲಕ ಮತ್ತೆ ಅಪ್ಪುರನ್ನ ಅಭಿಮಾನಿಗಳು ಸ್ಮರಿಸ್ತಾ ಇದ್ದಾರೆ. ಅಪ್ಪು ನೆನಪಲ್ಲಿ ಸಮಾಧಿ ಬಳಿ ಸಮಾಜಮುಖಿ ಕೆಲಸಕ್ಕೂ ಕೂಡ ಕೈ ಹಾಕಿದ್ದಾರೆ ಅಭಿಮಾನಿಗಳು. ರಕ್ತದಾನ, ನೇತ್ರದಾನ ಹಾಗೂ ಅನ್ನದಾನದ ವ್ಯವಸ್ಥೆಯನ್ನ ಕೂಡ ಮಾಡಿದ್ದಾರೆ ಫ್ಯಾನ್ಸ್ಗಳು. ಇನ್ನು ಬೆಳಗ್ಗೆ 10 ಗಂಟೆಯಿಂದ ಅಭಿಮಾನಿಗಳಿಗೆ ನಿರಂತರವಾಗಿ ಬಿರಿಯಾನಿ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿದೆ ಅನ್ನೋ ಮಾಹಿತಿ ಲಭ್ಯವಾಗಿರುವಂಥದ್ದು. ಇನ್ನು ನಾನು ಆಗ್ಲೇ ಹೇಳ್ತಾ ಇದ್ದೆ, ಅಪ್ಪು ಹುಟ್ಟುಹಬ್ಬದ ಪ್ರಯುಕ್ತ ಜಾಕಿ ಚಿತ್ರ ರೀ ರಿಲೀಸ್ ಆಗಿದೆ. 14 ವರ್ಷಗಳ ನಂತರ ರೀ ರಿಲೀಸ್ ಆಗಿ ದಾಖಲೆಯನ್ನ ಬರೆದಿದೆ ಜಾಕಿ ಸಿನಿಮಾ. ಮಾರ್ಚ್ 15ರಂದು ರಿಲೀಸ್ ಆಯಿತು. 100ಕ್ಕೂ ಹೆಚ್ಚು ಶೋಗಳು ಹೌಸ್ಫುಲ್ ಆಗಿವೆ. ಇನ್ನು 1 ಕೋಟಿ ಕಲೆಕ್ಷನ್ ಕೂಡ ಮಾಡಿದೆ ಪವರ್ ಸ್ಟಾರ್ ಅಭಿನಯದ ಜಾಕಿ ಸಿನಿಮಾ.
ಎಸ್, ಪವರ್ ಸ್ಟಾರ್ ಪುನೀತ್ ರಾಜ್‌ಕುಮಾರ್ ಅವರಿಗೆ ಇವತ್ತು ಜನ್ಮದಿನ, ಅವರ ಹುಟ್ಟುಹಬ್ಬ, 49ನೇ ಹುಟ್ಟುಹಬ್ಬದ ಸಂಭ್ರಮ. ಅವರು ಇಲ್ಲ ಅನ್ನೋ ನೋವು ಯಾವತ್ತಿಗೂ ಕಡಿಮೆ ಆಗುವಂಥದ್ದಲ್ಲ ಅಂತಲೇ ಹೇಳಬಹುದು. ಅವರು ಇಲ್ಲದೇ ಇದ್ರೂ ಕೂಡ ಅವರ ಅಭಿಮಾನಿಗಳು ಪ್ರತಿ ವರ್ಷ ಅದ್ಧೂರಿಯಾಗಿ ಅವರ ಜನ್ಮದಿನವನ್ನ ಆಚರಿಸ್ತಾ ಇದ್ದಾರೆ. ಅವರಿಲ್ಲದೆ ಇದು ಮೂರನೇ ವರ್ಷದ ಹುಟ್ಟುಹಬ್ಬ. ಇನ್ನು ಅಗಲಿರುವ ಅರಸನಿಗೆ ಅಭಿಮಾನಿಗಳು ನಿತ್ಯವೂ ಕೂಡ ಕಣ್ಣೀರ ಅಭಿಷೇಕವನ್ನ ಮಾಡ್ತಿದ್ದಾರೆ ಅಂತಲೇ ಹೇಳಬಹುದು. ಇನ್ನು ಇವತ್ತು ಇಡೀ ದಿನ ಅವರ ಹೆಸರಲ್ಲಿ ಸಾಕಷ್ಟು ಸಾಮಾಜಿಕ ಕೆಲಸಗಳು ಕೂಡ ನಡೀತಾ ಇದೆ. ಈ ಕುರಿತಾಗಿ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಯಶೋಧ ಪೂಜಾರಿ. ನೇರ ಸಂಪರ್ಕದಲ್ಲಿ ಕಂಠೀರವ ಸ್ಟುಡಿಯೋದಿಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಎಸ್ ಯಶೋಧ, ಇವತ್ತು ಪ್ರೀತಿಯ ಪವರ್ ಸ್ಟಾರ್ ಪುನೀತ್ ರಾಜ್‌ಕುಮಾರ್ ಅವರ 49ನೇ ಹುಟ್ಟುಹಬ್ಬದ ಸಂಭ್ರಮ. ಅವರು ಇಲ್ಲದೆ ಮೂರನೇ ವರ್ಷದ ಬರ್ತ್ಡೇಯನ್ನ ಅಭಿಮಾನಿಗಳು ಆಚರಿಸ್ತಾ ಇದ್ದಾರೆ. ಅವರ ಹೆಸರಲ್ಲಿ ಸಾಕಷ್ಟು ಸಾಮಾಜಿಕ ಕಾರ್ಯಗಳು ಕೂಡ ನಡೀತಾ ಇದೆ. ಸದ್ಯಕ್ಕೆ ಕಂಠೀರವ ಸ್ಟುಡಿಯೋದಲ್ಲಿ ಅಭಿಮಾನಿಗಳ ಸಾಗರವೇ ಹರಿದು ಬರ್ತಾ ಇದೆ. ಅಲ್ಲಿನ ಅಪ್ಡೇಟ್ ಏನಿದೆ, ಕುಟುಂಬಸ್ಥರು ಎಷ್ಟೊತ್ತಿಗೆ ಬರ್ತಾರೆ, ಪೂಜೆ ಎಷ್ಟೊತ್ತಿಗೆ ನಡೆಯುತ್ತೆ, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಎಸ್ ಮಧುಮಾಲ, ಅಪ್ಪು ಇನ್ನಿಲ್ಲ ಅಂತ ಯಾರು ಅನ್ಕೊಂಡಿಲ್ಲ, ನಮ್ ಜೊತೆನೇ ಇದ್ದಾರೆ, ನಮ್ ಜೊತೆನೇ ಇದ್ದಾರೆ ಅಂತ ಪ್ರತಿಯೊಬ್ಬರು ಕೂಡ ಅದನ್ನೇ ಹೇಳ್ತಾ ಇರೋದು. ಎಲ್ಲೂ ಹೋಗಿಲ್ಲ, ಎಲ್ಲೋ ಪಕ್ಕದ ಊರಿಗೆ ಹೋಗಿದ್ದಾರೆ ಅಥವಾ ಶೂಟಿಂಗ್ ಹೋಗಿದ್ದಾರೆ ಅಂತಾನೆ ಅನ್ಕೊಂಡಿದ್ದಾರೆ. ಇವತ್ತು ಅಪ್ಪು ಅವರ 49ನೇ ವರ್ಷದ ಹುಟ್ಟುಹಬ್ಬ. ಈ ಹಿನ್ನೆಲೆಯಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಅವರ ಅಭಿಮಾನಿಗಳು ನಿನ್ನೆ ಮಧ್ಯರಾತ್ರಿಯಿಂದಲೇ ಬಂದು ಅಪ್ಪು ಅವರ ದರ್ಶನವನ್ನ ಪಡ್ಕೊಂಡು ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ಹೋಗ್ತಾ ಇದ್ದಾರೆ. ಇಲ್ಲಿ ಗಮನಿಸಬಹುದು, ಇನ್ನೇನು ಕೆಲವೇ ಹೊತ್ತಿನಲ್ಲಿ ಅಂದ್ರೆ ಹತ್ತತ್ರ 10 ಗಂಟೆಯ ಆಸುಪಾಸಿನಲ್ಲಿ ಅವರ ಕುಟುಂಬಸ್ಥರೆಲ್ಲರೂ ಕೂಡ ಬಂದು ಅಪ್ಪುಗೆ ಇಷ್ಟವಾದಂತಹ ಪದಾರ್ಥಗಳನ್ನ ತೆಗೆದುಕೊಂಡು ಬಂದು ಇಲ್ಲಿ ಅವರಿಗೆ ಪೂಜೆಯನ್ನ ಸಲ್ಲಿಸ್ತಾರೆ. ಈಗಾಗಲೇ ಹೂಗಳಿಂದ ಅಲಂಕಾರವನ್ನ ಕೂಡ ಮಾಡಲಾಗಿದೆ. ಆ ಎಲ್ಲಾ ದೃಶ್ಯಾವಳಿಗಳನ್ನ ಗಮನಿಸ್ತಾ ಇದ್ದೀರಾ. ಅಪ್ಪು ಎಲ್ಲೂ ಹೋಗಿಲ್ಲ, ಯಾರನ್ನೇ ಮಾತಾಡಿಸ್ಲಿ ಯಾರನ್ನೇ ಕೇಳಿದ್ರು ಕೂಡ ಅಪ್ಪು ಎಲ್ಲೂ ಹೋಗಿಲ್ಲ ಅಂತ ಹೇಳಿ ಹೇಳ್ಕೋತಾರೆ. ಸೊ ಜೊತೆಗೆ ಭಾವುಕರಾಗ್ತಾರೆ, ನಮ್ಮನ್ನ ಅವರು ನೋಡ್ಬೇಕು ಅಂತ ಆಸೆ ಪಡ್ತಾ ಇದ್ದಾರೆ. 49ನೇ ವರ್ಷದ ಹುಟ್ಟುಹಬ್ಬವನ್ನ ನಾವು ಈ ರೀತಿ ಸೆಲೆಬ್ರೇಟ್ ಮಾಡೋ ರೀತಿ ಆಯ್ತಲ್ಲ, ಅವರ ಸಿನಿಮಾಗಳನ್ನ ನೋಡ್ಬೇಕು ಅಂತ ಆಸೆ ಆಗ್ತಿದೆ. ಆದ್ರೂ ಪರವಾಗಿಲ್ಲ, ಜಾಕಿ ಅನ್ನೋ ಸಿನಿಮಾವನ್ನ ನಮ್ಗೆ ರೀ ರಿಲೀಸ್ ಮಾಡೋದ್ರ ಮೂಲಕ ನಮ್ಗೆ ಒಂದು ದೊಡ್ಡ ಗಿಫ್ಟ್ ಅನ್ನ ಕೊಟ್ಟಿದ್ದಾರೆ ಅಂತ ಅವರ ಅಭಿಮಾನಿಗಳು ಮಾತನಾಡ್ಕೊಳ್ತಾ ಇದ್ದಾರೆ. ಇಲ್ಲಿ ಗಮನಿಸಬಹುದು, ಸಾಕಷ್ಟು ಸಂಖ್ಯೆಯಲ್ಲಿ ಅವರ ಅಭಿಮಾನಿಗಳು ಬರೀ ನಮ್ಮ ರಾಜ್ಯದಿಂದ ಅಷ್ಟೇ ಅಲ್ಲ, ಬೇರೆ ಬೇರೆ ರಾಜ್ಯಗಳಿಂದಲೂ ಬಂದು ಅವರ ದರ್ಶನವನ್ನ ಪಡ್ಕೊಂಡು ಹೋಗ್ತಾ ಇದ್ದಾರೆ.
ಇಡೀ ಅಂದರೆ ಈ ದಿನ ಅವ್ರಿಗೋಸ್ಕರ ನಾವು ಮುಡಿಪಾಗಿರ್ತೀವಿ ಅಂತ ಹೇಳಿ. ಜೊತೆಗೆ ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ ಅವರ ಅಭಿಮಾನಿಗಳು ವಿಭಿನ್ನವಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ರಕ್ತದಾನ ಆಗಿರ್ಬೋದು, ಅನ್ನದಾನ ಆಗಿರ್ಬೋದು, ಗಿಡಗಳನ್ನು ನಡೋದಾಗಿರ್ಬೋದು, ಹೀಗೆ ಹಲವಾರು ಸಮಾಜಮುಖಿ ಕೆಲಸವನ್ನು ಕೂಡ ಅವರ ಅಭಿಮಾನಿಗಳು ಹಮ್ಮಿಕೊಂಡಿದ್ದಾರೆ. ಇಲ್ಲಿ ಗಮನಿಸ್ಬೋದು, ಅವರ ಅಭಿಮಾನಿಗಳು ಬಂದು ಅವರನ್ನ ದರ್ಶನ ಮಾಡಿಕೊಂಡು ಅವ್ರಿಗೆ ವಿಶೇಷನ ತಿಳಿಸ್ತಾ ಜೊತೆಗೆ ಒಂದು ಸೆಲ್ಫಿಯನ್ನು ತಗೊಂಡು ಹೋಗ್ತಾ ಇದ್ದಾರೆ. ಇದೆಲ್ಲವೂ ಕೂಡ ನೋಡ್ತಾ ಇದ್ದಾರೆ. ಒಂಥರ ಮೈ ರೋಮಾಂಚನ ಆಗ್ತಾ ಇದೆ. ಒಂದೊಂದು ಸತ್ಯ ಮಧು, ಏನಪ್ಪಾ ಅಂತ ಹೇಳಿದ್ರೆ, ಈ ಭೂಮಿ ಈ ಆಕಾಶ ಇರುವವರೆಗೂ ಕೂಡ ಅಪ್ಪು ಅವರ ಹೆಸರು ಶಾಶ್ವತವಾಗಿರುತ್ತೆ. ಅಪ್ಪು ಎಲ್ಲೂ ಹೋಗಿಲ್ಲ ಅಂತ ನಾವೆಲ್ಲರೂ ಕೂಡ ಅನ್ಕೋಬೇಕು. ಅಂತಹ ಅದ್ಭುತ ವ್ಯಕ್ತಿ ಮತ್ತು ವ್ಯಕ್ತಿತ್ವ ಅಂತ ಇತ್ತು ಅಂತ ಹೇಳಿದ್ರೆ ಅದು ಅಪ್ಪು ಸರ್ಗೆ ಮಾತ್ರ ಅಂತ ಹೇಳಿ ಅವರ ಅಭಿಮಾನಿಗಳು ಹೇಳುವಂಥದ್ದು. ಆ್ಯಂಡ್ ನಮ್ಮ ಮಾತುಗಳು ಕೂಡ ಹೌದು ಮಧು.
ಇನ್ನು ಯಶೋಧ, ಇವತ್ತು
ಎಸ್, ಇಲ್ಲಿ ಗಮನಿಸಬಹುದು ಮಧು. ಎಸ್ ಮಧು, ಇಲ್ಲಿ ಗಮನಿಸಬಹುದು, ಸಾಕಷ್ಟು ಸಂಖ್ಯೆಯಲ್ಲಿ ಅವರ ಅಭಿಮಾನಿಗಳು ವಿಭಿನ್ನವಾಗಿ ಬೇರೆ ಬೇರೆ ರೀತಿಯಲ್ಲಿ ಬರ್ತಾ ಇದ್ದಾರೆ. ನೋಡಿ, ಇಲ್ಲಿ ಅವರ ಫೋಟೋಗಳನ್ನ ಇಟ್ಕೊಂಡು, ಅಂದ್ರೆ ಒಂದು ಬ್ಯಾನರ್ಗಳನ್ನ ಇಟ್ಕೊಂಡೆಲ್ಲ ಬಂದಿದ್ದಾರೆ ಮಧು. ಇಲ್ಲಿ ಗಮನಿಸಬಹುದು, ಅವರ ಮಾತನಾಡಿಸ್ತಾ ಹೋಗ್ತೀನಿ. ತುಂಬಾ ವಿಭಿನ್ನವಾಗಿ ಬಂದಿದ್ದಾರೆ ಸರ್. ವೈಟ್ ಅಂಡ್ ವೈಟ್ ಅಲ್ಲಿ ಅವರ ಒಂದು ಫೋಟೋನೆಲ್ಲ ಹಾಕೊಂಡು ಬಂದಿದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಎಲ್ಲಿಂದ ಬಂದಿದ್ದೀರಾ ಸರ್?
ಹೊಸೂರ್ಲಿಂದ ಬಂದರೆ ನಾವು TN Tamil Nadu.
ಹಾಂ,
ನಾವು ಅಪ್ಪುಗೆ ಅಭಿಮಾನಿಗಳು, ನಮ್ಗೆ ತುಂಬ ಇಷ್ಟ.
ಓಕೆ. ಹ್ಞೂ
ನಮ್ಮದು ಅದಕ್ಕಂತ ಪ್ರೀತಿಗೋಸ್ಕರ ಇಲ್ಲಿ ಬಂದಿದ್ದೀರಿ.
ಅವ್ರ ಪ್ರೀತಿಗೋಸ್ಕರ ನಾವು ಇಲ್ಲಿ ಬಂದಿದ್ದೀರಿ ಮೇಡಮ್.
ಹ್ಞೂ ಇದೆಲ್ಲ ಇಟ್ಕೊಂಡು ಬಂದಿದ್ದು ಏನಿದ್ರ ವಿಶೇಷ ಏನು ಅಂತ ಹೇಳಿ, ಪೇಂಟಿಂಗ್ಸ್ ಇದು.
ಅಪ್ಪು ಮಾತಾಡ ನಮ್ಮ ಬ್ರ್ಯಾಂಡ್ ಅದು.
ನಮ್ಮ ಬ್ರ್ಯಾಂಡ್ ಮೇಡಮ್, ಅಪ್ಪು ಬ್ರ್ಯಾಂಡ್.
ಓಕೆ.
ನಮಗೆ ತಮಿಳ್ನಾಡಲ್ಲಿ ನಾವು ಅವ್ರ ದೇವ್ರ ಥರ ನೋಡ್ತೀರಿ ನಾವು, ಅದಕ್ಕೆ ಮೇಡಮ್.
ಹಾಂ, ತಮಿಳ್ನಾಡಲ್ಲಿ ನೋಡಿ, ತಮಿಳ್ನಾಡಿಂದ ಬಂದಿರೋದು ಇವರೆಲ್ಲ. ನಾವು ತಮಿಳ್ನಾಡಿನಲ್ಲಿ ಅಪ್ಪು ಅವರನ್ನ ನಮ್ಮ ಬ್ರ್ಯಾಂಡ್ ಅವರು, ನಾವು ಅವ್ರನ್ನ ದೇವ್ರ ತರ ನೋಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಹೇಳಿ.
ಆ ಬರ್ಡೇ ನಾವು ಒಂದು ದೊಡ್ಡ ಹಬ್ಬ ಥರನೇ ಸೆಲೆಬ್ರೇಷನ್ ಮಾಡ್ತೀರಿ,
ಒಂದು ಹಬ್ಬ ಥರನೇ ಮಾಡಿದ್ದೀರಿ ಮೇಡಮ್.
ಹ್ಮ್
ಮಾಡಿದ್ದೀರಿ. ಆ ವೀಡಿಯೋಸ್ ಇದೆ, ತೋರಿಸ್ಬೇಕಂತ ತೋರಿಸ್ತೀರಿ.
ಹ್ಮ್ ಯಾವಾಗ ಸೆಲೆಬ್ರೇಟ್ ಮಾಡಿದ್ರೆ ಮಧ್ಯಾಹ್ನ?
ಹೋದ ವರ್ಷ, ನೆಕ್ಸ್ಟ್ ಇಯರ್ ಸಹ ಇವಾಗ ಸಾಯಂಕಾಲ ನೈಟ್ ಹೋಗಿ
ನೆಕ್ಸ್ಟ್ ಇಯರ್, ಹೋದ ಇಯರ್, ಲಾಸ್ಟ್ ಇಯರ್ ಮಾಡಿದ್ದೀರಿ ಮೇಡಮ್.
ಹ್ಮ್
ಇನ್ನೂ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತೀರಿ.
ಹ್ಮ್
ತುಂಬ ನಮ್ಗೆ ಅದು ಹಬ್ಬ ಅಂತ ಐತೆ, ಸಂಕ್ರಾಂತಿ ಹಬ್ಬ. ಅದಕ್ಕಂತ ನಮ್ಮದು ಒಂದು ಓರಿನೇ ಐತೆ, ಅಪ್ಪು TN Appu brothers ಅಂತ ಒಂದು ಬ್ರ್ಯಾಂಡೇ ನಾವು ಮಾಡಿದ್ದೀರಿ, ಇಕ್ಕಿದ್ದೀರಿ.
ಹ್ಮ್ ಓಕೆ.
ಹಬ್ಬದಾಗೆಲ್ಲ ಫ್ಲಾಗು ಫುಲ್ಲು ಫ್ಲಾಗ್ ಹಾಕಿ ಕೇಳಿ ಅಪ್ಪು ಬ್ರದರ್ಸ್ ಅಂತ ಇರ್ತೀರಿ TN
ಪುನೀತ್ ರಾಜ್ಕುಮಾರ್ ಹೆಸರು ಕೇಳಿ ನಾವು ಆ ಓರಿಕೆ ಹೆಸರು ಮಾಡ್ತೀವಿ.
ಏನು ಸರ್, ಹೋರಿ ಏನೋ ಹೇಳ್ತಿದ್ರೆ?
ಅಪ್ಪು ಬ್ರದರ್ಸ್ ಮೇಡಮ್. ಆ ಓರಿಕೆ ನಾವು ಪುನೀತ್ ರಾಜ್ಕುಮಾರ್ ಅಂದೇ ಹೆಸರಿಟ್ಟಿದ್ದೀರಿ, ಅದಕ್ಕಂದೇ ಓರಿ ತೆಗ್ದಿದ್ದೀರಿ ಮೇಡಮ್. ನಾವು ಅಪ್ಪು ಸಾರ್ಗೋಸ್ಕರ ಒಂದು ಓರಿ ತೆಗ್ದಿದ್ದೀರಿ.
ಅಪ್ಪು ಸರ್ಗೋಸ್ಕರ ಏನ್ ವಿಶೇಷ ಹೋರಿ ಅಂದ್ರೆ ಏನಕ್ಕೆ ಅಂದ್ರೆ ಈ ಸಂಕ್ರಾಂತಿ ಹಬ್ಬಕ್ಕೆ?
ಸಂಕ್ರಾಂತಿ ಹಬ್ಬ ಮೇಡಮ್.
ಹಾ, ಓಕೆ, ಜಲ್ಲಿಕಟ್ಟುಗೋಸ್ಕರ.
ಹಾಂ, ಜಲ್ಲಿಕಟ್ಟು.
ಓಕೆ, ಏನ್ ಹೇಳ್ತೀರಾ ಸರ್ ನೀವು?
ನಾವು ಏನು ಹೇಳೋದಂದರೆ, ನಮಗೆ ಪುನೀತ್ ರಾಜ್ಕುಮಾರ್ ತುಂಬ ಇಷ್ಟ.
ಹ್ಮ್
ನೆಕ್ಸ್ಟ್ ಬಂದು ನೆಕ್ಸ್ಟ್ ದೇವರು, ನೆಕ್ಸ್ಟ್ ಇವರು.
ಹ್ಮ್ ಹ್ಮ್
ಅವ್ರನ್ನ ಬಿಟ್ಟರೆ ಬೇರೆ ಯಾರನ್ನೂ ನಾವು ಮಾಡೋಕ್ಕಾಗಲ್ಲ.
ಹ್ಮ್
ತುಂಬ ಪುನೀತ್ ರಾಜ್ಕುಮಾರಲ್ಲಿ ನಾವು ತುಂಬ ಪ್ರೀತಿ, ಯಾರೂ ಮಾಡಲ್ಲ ಆ ಥರ ಒಳ್ಳೆ ಗುಣ ಅವರು, ಯಾರಿಗೂ ಸಿಗೋದೇ ಇಲ್ಲ. ಆದರೆ ನಾವು ತುಂಬ ಮಿಸ್ ಮಾಡ್ಕೊತೀರಿ.
ಎಸ್.
ಅದು ಅಪ್ಪು ಬ್ರದರ್ಸ್ಗೆ, ಅಪ್ಪು ಬಾಸ್ಗೆ, ಅಪ್ಪು ಬಾಸ್ಗೆ.
ಎಸ್, ಇದು ಅಭಿಮಾನಿಗಳ ಮನದಾಳದ ಮಾತು, ಅಭಿಮಾನಿಗಳ ಪ್ರೀತಿಯ ಮಾತು. ತಮಿಳುನಾಡಿನ ಅಭಿಮಾನಿಗಳು ಇವರು. ಜಲ್ಲಿಕಟ್ಟೆಗೋಸ್ಕರ ಅವ್ರ ಸಂಕ್ರಾಂತಿಯಲ್ಲಿ ಗೊತ್ತು ನಿಮ್ಗೆ ಯಾವ ರೀತಿ ವಿಭಿನ್ನವಾಗಿ ಒಂದು ಆ ಹಬ್ಬವನ್ನು ಆಚರಿಸ್ತಾರೆ ಅಂತೇಳಿ. ಅದಕ್ಕೋಸ್ಕರ ಈ ಒಂದು ಅಭಿಮಾನಿಗಳು ಒಂದು ಹೋರಿಯನ್ನೇ ತೆಗೆದುಕೊಂಡಿಟ್ಕೊಂಡಿದ್ದಾರೆ. ಆ ಹೋರಿಗೆ ಅಪ್ಪು ಅಂತಾನೆ ಹೆಸರಿಟ್ಟಿದ್ದಾರೆ. ಸೊ ನಾವು ಅವರ ಹಬ್ಬ ಇದು, ನಮ್ಗೆ ಅವರ ಹುಟ್ಟು ಹಬ್ಬ ನಮ್ಮ ಹಬ್ಬ, ದೇವರೇ ನಮ್ಗೆ ಅವರು ಅಂತ ಹೇಳಿ ಅಭಿಮಾನಿಗಳು ಹೇಳ್ತಾ ಇದ್ದಾರೆ. ಮಧು,
ಇನ್ನು ಯಶೋಧ, ಇವತ್ತು ಅಪ್ಪು ಅವರ ನೆನಪಲ್ಲಿ ಸಾಕಷ್ಟು ಸಾಮಾಜಿಕ ಕಾರ್ಯಗಳು ಕೂಡ ರಾಜ್ಯಾದ್ಯಂತ ನಡೀತಾ ಇದ್ದಾವೆ ಅಂತಾನೆ ಹೇಳಬಹುದು. ಇನ್ನು ಸಮಾಧಿ ಬಳಿ ರಕ್ತದಾನ ಶಿಬಿರ ಹಾಗೆ ನೇತ್ರದಾನ, ಅನ್ನದಾನದ ವ್ಯವಸ್ಥೆಯನ್ನ ಕೂಡ ಫ್ಯಾನ್ಸ್ ಮಾಡಿದ್ದಾರೆ ಅನ್ನೋ ಮಾಹಿತಿ ಸಿಕ್ಕಿರುವಂತದ್ದು. ಮತ್ತೊಂದ್ ಕಡೆ ಕುಟುಂಬಸ್ಥರು ಸಮಾಧಿ ಬಳಿ ಬಂದ್ರ ಪೂಜೆ ಎಲ್ಲ ನಡೆದಿದೆಯಾ, ಈಗ ಅಭಿಮಾನಿಗಳ ದರ್ಶನಕ್ಕೂ ಬಿಟ್ಟಿದ್ದಾರಾ ಅಂತ?
ಸಾಗರೋಪಾದಿಯಲ್ಲಿ ಬರ್ತಾ ಇದ್ದಾರೆ, ನಿತ್ಯವೂ ಇಲ್ಲಿಗೆ ಬರ್ತಾರೆ, ಪ್ರತಿ ದಿನವೂ ಕೂಡ ಬರ್ತಾರೆ. ಯಾವ್ದಾದ್ರು ಮದುವೆ ವಿಚಾರಕ್ಕೋ ಅಥವಾ ಇನ್ನೊಂದೇನೋ ಮಗುಗೆ ನಾಮಕರಣ ಮಾಡಬೇಕೋ ಅಥವಾ ಇನ್ನೊಂದೇನೋ ಎಲ್ಲ ರೀತಿಯೂ ಕೂಡ ಇಲ್ಲಿ ಬಂದು ಆಶೀರ್ವಾದವನ್ನ ಪಡ್ಕೊಂಡು ಅವರಿಗೆ ತಮ್ಮ ಮನದ ನೋವನ್ನ ಹೇಳ್ಕೊಂಡು ಹೋಗ್ತಾರೆ. ಸಾಕಷ್ಟು ಸಂಖ್ಯೆಯಲ್ಲಿ ಅವರ ಅಭಿಮಾನಿಗಳು ಬಂದು ಹೋಗ್ತಾರೆ. ಸೊ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆ ಅಪ್ಪು ಕುಟುಂಬಸ್ಥರು ಬರ್ತಾರೆ. ಅವರ ಅಶ್ವಿನಿ ಮೇಡಮ್ ಆಗಿರ್ಬೋದು, ಅವ್ರ ಮಕ್ಕಳಾಗಿರ್ಬೋದು, ಆ್ಯಂಡ್ ಅವ್ರ ಕಸಿನ್ಸ್ ಆಗಿರ್ಬೋದು, ಅಕ್ಕಂದಿರಾಗಿರ್ಬೋದು, ಎಲ್ಲರೂ ಕೂಡ ಬಂದು ಇಲ್ಲಿ ಪೂಜೆಯನ್ನ ಸಲ್ಲಿಸಿ ಹೋಗ್ತಾರೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಬರ್ತಾರೆ. ಆ್ಯಂಡ್ ಅಭಿಮಾನಿಗಳು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ, ಗಮನಿಸಬಹುದು. ಸಾಕಷ್ಟು ಸಂಖ್ಯೆಯಲ್ಲಿ ಅವರ ಮಹಿಳಾ ಅಭಿಮಾನಿಗಳಾಗಿರ್ಬೋದು, ಮಕ್ಕಳಾಗಿರ್ಬೋದು, ಹಿರಿಯರಾಗಿರ್ಬೋದು, ಎಲ್ಲರೂ ಕೂಡ ಬರ್ತಾ ಇದ್ದಾರೆ. ಅದರ ಜೊತೆಗೆ ರಕ್ತದಾನಕ್ಕೆ ಸಂಬಂಧಪಟ್ಟಂತೆ, ನೇತ್ರದಾನಕ್ಕೆ ಸಂಬಂಧಪಟ್ಟಂತೆ, ಜೊತೆಗೆ ಅನ್ನದಾನ ಸಂಬಂಧಪಟ್ಟಂತೆ ಇಲ್ಲೂ ಕೂಡ ಅವರ ಪುಣ್ಯಭೂಮಿಯ ಬಳಿಯೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಅವರ ಅಭಿಮಾನಿಗಳು ಸೇರ್ಕೊಂಡು ಆ ಕಾರ್ಯಕ್ರಮಗಳನ್ನೆಲ್ಲ ಹಮ್ಮಿಕೊಂಡಿದ್ದಾರೆ. ಮಧುಮಾಲ.
ಎಸ್, thank you Yashoda ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಒಟ್ಟಾರೆ ನಾವು ನೋಡ್ತಾ ಇದ್ವಿ, ಬರೀ ರಾಜ್ಯದ ವಿವಿಧ ಭಾಗಗಳಿಂದ ಅಲ್ಲ, ಹೊರ ರಾಜ್ಯದ ಅಭಿಮಾನಿಗಳು ಕೂಡ ಬರ್ತಾ ಇದ್ದಾರೆ. ಅಪ್ಪು ಸಮಾಧಿ ಬಳಿ ಅವರನ್ನ ನೋಡಬೇಕು, ಕಣ್ತುಂಬಿಕೊಳ್ಬೇಕು ಅಂತ ತಮಿಳ್ನಾಡಿನಿಂದ ಇಷ್ಟು ಬೆಳಗ್ಗೆನೆ 9 ಗಂಟೆ ಈಗಿನ್ನು ಇಷ್ಟು ಬೆಳಗ್ಗೆನೆ ತಮಿಳ್ನಾಡಿನಿಂದ ಬಂದಿದ್ದಾರೆ ಅವರ ಅಭಿಮಾನಿಗಳೆಲ್ಲರೂ ಕೂಡ. ಇದೇ ರೀತಿ ಬೇರೆ ಬೇರೆ ರಾಜ್ಯಗಳಿಂದ ಕೂಡ ಅಪ್ಪು ಫ್ಯಾನ್ಸ್ ಆಗಮನಿಸ್ತಾ ಇದ್ದಾರೆ ಇವತ್ತು ಅಂತಾನೆ ಹೇಳಬಹುದು. ಲಕ್ಷ ಲಕ್ಷ ಅಭಿಮಾನಿಗಳು ಬರ್ತಾ ಇದ್ದಾರೆ. ಎಲ್ಲರೂ ಕೂಡ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ದರ್ಶನವನ್ನ ಪಡೆದುಕೊಂಡು ದೇವಾಲಯ ಇದ್ದಂತೆ ಅವರ ಸಮಾಧಿ ಅಂತಾನೆ ಹೇಳಬಹುದು. ದೇವಾಲಯಕ್ಕೆ ಬಂದು ದೇವರ ದರ್ಶನವನ್ನ ಪಡೆದುಕೊಂಡು ಕೈ ಮುಗಿದು ಸಾಲಾಗಿ ಬಂದು ಹೋಗ್ತಾ ಇದ್ದಾರೆ. ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ. ಅವರು ಇಲ್ಲದೆ ಮೂರನೇ ವರ್ಷದ ಹುಟ್ಟುಹಬ್ಬ ಆಚರಿಸ್ತಾ ಇದ್ದಾರೆ ಅಭಿಮಾನಿಗಳು. ಮನಸ್ಸಲ್ಲಿ ಅಪಾರವಾದಂತಹ ದುಃಖ ಇದೆ, ಬಟ್ ನಮ್ಮ ನಡುವೆಯೇ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಇದ್ದಾರೆ, ನಗುವಿನಲ್ಲಿ ಅವರು ಇದ್ದಾರೆ ಅಂತ, ಅವರೆಂದಿಗೂ ಕೂಡ ಅಜರಾಮರವಾಗಿರ್ತಾರೆ ಅಂತ ಅಪ್ಪು ಅಭಿಮಾನಿಗಳು ಅವರ ಹೆಸರಿನಲ್ಲಿ ಸಾಕಷ್ಟು ಕಾರ್ಯಗಳನ್ನ ಕೂಡ ಇವತ್ತು ಹಮ್ಮಿಕೊಂಡಿದ್ದಾರೆ. ಸಾಮಾಜಿಕ ಕೆಲಸಗಳು ಕೂಡ ನಡೀತಾ ಇದೆ. ನಾವು ಪ್ರತಿ ವರ್ಷ ನೋಡ್ತೀವಿ ಅವರ ಹೆಸರಿನಲ್ಲಿ ರಕ್ತದಾನ ಇರಬಹುದು, ನೇತ್ರದಾನ ಇರಬಹುದು, ಅನ್ನದಾನ, ಈ ರೀತಿಯ ಈ ರೀತಿಯಾದಂತಹ ಸಾಮಾಜಿಕ ಕೆಲಸಗಳು ನಡೀತಾನೆ ಇರುತ್ತೆ. ಅದೇ ರೀತಿ ಈ ವರ್ಷ ಕೂಡ ರಾಜ್ಯಾದ್ಯಂತ ಅವರ ಅಭಿಮಾನಿಗಳು ನೇತ್ರದಾನ, ರಕ್ತದಾನ ಶಿಬಿರಗಳನ್ನು ಕೂಡ ನಡೆಸ್ತಾ ಇದ್ದಾರೆ. ಇನ್ನು ಈಗಿನ್ನೂ 9 ಗಂಟೆ ಆಗಿರೋದ್ರಿಂದ ಫ್ಯಾನ್ಸ್ ಅಂದರೆ ಅಭಿಮಾನಿಗಳ ಸಂಖ್ಯೆ ಕೊಂಚ ಕಡಿಮೆ ಆಗಿದೆ. ಹೋಗ್ತಾ ಹೋಗ್ತಾ ಇನ್ನು ಹೆಚ್ಚಾಗಿ ಸಾಗರೋಪಾದಿಯಲ್ಲಿ ಲಕ್ಷಾಂತರ ಅಭಿಮಾನಿಗಳು ಇವತ್ತು ಭೇಟಿ ಕೊಡಲಿದ್ದಾರೆ ಅಂತಲೇ ಹೇಳಬಹುದು. ಇನ್ನು ಬರುವಂತಹ ಅಭಿಮಾನಿಗಳಿಗೆ ಎಲ್ರಿಗೂ ಕೂಡ ಅನ್ನದಾನ ನೀಡೋದಕ್ಕೂ ಕೂಡ ಅಭಿಮಾನಿಗಳು ಮುಂದಾಗಿದ್ದಾರೆ. ಹಾಗೆ ಯುವರಾಜ್ ಕುಮಾರ್ ಕೂಡ ಬರುವಂತಹ ಫ್ಯಾನ್ಸ್ ಹಾಗೆ ಹೋಗಬಾರ್ದು, ಹಸುವಲ್ಲಿ ಹೋಗಬಾರ್ದು ಅಂತ ಹೇಳಿ 1 ಲಕ್ಷ ಜನಕ್ಕೆ ಯುವರಾಜ್ ಕುಮಾರ್ ಅನ್ನದಾನವನ್ನ ಕೂಡ ಏರ್ಪಡಿಸಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಈಗಾಗಲೇ ರಾಜ್ಯಾದ್ಯಂತ, ಅದು ಕೂಡ ಬೇರೆ ರಾಜ್ಯಗಳಿಂದ, ವಿವಿಧ ರಾಜ್ಯಗಳಿಂದ ಅಪ್ಪು ಅಭಿಮಾನಿಗಳು ಆಗಮನಿಸ್ತಾ ಇದ್ದಾರೆ. ಇನ್ನು ಕಂಠೀರವ ಸ್ಟುಡಿಯೋದಲ್ಲಿ ಅಭಿಮಾನಿಗಳ ಜೊತೆ ನಮ್ಮ ಪ್ರತಿನಿಧಿ ಯಶೋಧಾ ಪೂಜಾರಿ ಚಿಟ್ಚಾಟ್ ನಡೆಸಿದ್ದಾರೆ, ನೋಡೋಣ.
ಇವತ್ತು ನಮ್ಮ ಕರುನಾಡಿನ ದೇವರು ಅಂತಾನೆ ಹೇಳಬಹುದು. ಪ್ರತಿಯೊಬ್ಬರ ಮನೆ ಮನೆಗಳಲ್ಲಿ ನಿತ್ಯ ಪೂಜೆ ಸಲ್ಲಿಸುವಂತಹ ದೇವರ ಹುಟ್ಟುಹಬ್ಬ, ನಮ್ಮ ಪ್ರೀತಿಯ ಅಪ್ಪು ಸರ್ ಅವರ ಹುಟ್ಟುಹಬ್ಬ. ಈ ಹಿನ್ನೆಲೆಯಲ್ಲಿ ನಾವು ಅವರ ಪುಣ್ಯ ಭೂಮಿಯಲ್ಲಿದ್ದೀವಿ. ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳು ನಿನ್ನೆ ಮಧ್ಯರಾತ್ರಿಯಿಂದಲೇ ಬಂದು ಅವರ ಹುಟ್ಟುಹಬ್ಬವನ್ನ ವಿಭಿನ್ನವಾಗಿ ಆಚರಿಸ್ತಿದ್ದಾರೆ. ಕೆಲವು ಕಡೆ ಬೇರೆ ಬೇರೆ ರೀತಿಯ ಸಾಮಾಜಿಕ ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಂಡಿದ್ದಾರೆ. ಅಂದ್ರೆ ಅನ್ನದಾನ ಆಗಿರ್ಬೋದು, ರಕ್ತದಾನ ಆಗಿರ್ಬೋದು, ಹೀಗೆ ಹಲವಾರು ರೀತಿಯ ಕಾರ್ಯಕ್ರಮಗಳ ಜೊತೆಗೆ ಇವತ್ತು ಅವರ ದರ್ಶನವನ್ನ ಮಾಡಬೇಕು ಅಂತ ಹೇಳಿ ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳು ಕೂಡ ಬಂದಿದ್ದಾರೆ. ನನ್ನ ಜೊತೆ ಅವರ ಅಭಿಮಾನಿಗಳಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ನಮಸ್ತೆ, ಎಲ್ಲಿಂದ ಬಂದಿದ್ದೀರಾ?
ಹೊಸಪೇಟೆಲಿಂದ.
ಏನ್ ಹೇಳ್ತೀರಾ ಅಪ್ಪು ಸರ್ ಇವತ್ತು ಹುಟ್ಟುಹಬ್ಬ ಯಾವ ರೀತಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ?
ಹುಟ್ಟುಹಬ್ಬದ ಶುಭ.
ನಮ್ಮ ಮನೆ ದೇವ್ರು ಅವರು. ವರ್ಷಕ್ಕೊಂದ್ಸತಿ ಬರ್ತೀವಿ, ಇಲ್ಲಿ ದರ್ಶನ ತಗೊಂತೀವಿ, ಹೋಗ್ತೀವಿ. ಅವ್ರಂದ್ರೆ ನಮ್ಮ ಪಂಚಪ್ರಾಣ. 23ನೇ ತಾರೀಕು ಯುವರಾಜ್ ಕುಮಾರ್ದು ಅಲ್ಲಿ ಇವೆಂಟ್ ಇದೆ, ದೊಡ್ಡ ಹಬ್ಬನೇ ಮಾಡ್ತೀವಿ.
ಓಕೆ, ಏನ್ ನೋಡ್ತೀರಾ?
ಬಂದ್ಬಿಟ್ಟು ನೋಡ್ಕೊಂಡು ಹೋಗ್ತೀವಿ.
ಅಪ್ಪು ಸರ್.
ಅಪ್ಪು ಸಮಾಧಿ.
ಹಾಂ,
ಓಕೆ, ಅಪ್ಪು ಸರ್ ಯಾವ ಸಿನಿಮಾ ಇಷ್ಟ ನಿಮ್ಗೆ?
ಅಯ್ಯೋ, ಎಲ್ಲ
ಎಲ್ಲ
ಯಾವ್ದಾದ್ರು ಡೈಲಾಗ್ ಹೇಳ್ಬೋದಾ?
ಯಾವುದು ಬರಲ್ಲ.
ಯಾವ್ದು ಬರಲ್ವಾ? ಎಲ್ಲ ಇಷ್ಟ.
ಎಲ್ಲ ಬರಲ್ಲ, ಪ್ರತಿಯೊಂದು ಮೂವಿ ನೋಡ್ತೀವಿ ಅವರು. ಅವ್ರ ರಾಜವಂಶ ಅಂದ್ರೆ ನಮ್ಮ ಪಂಚಪ್ರಾಣ.
ಇಷ್ಟ ಎಲ್ಲ.
ನಮ್ಮೂರಲ್ಲಿ ದೊಡ್ಡ ಕಟೌಟೆ ಮಾಡಿ ಪ್ರತಿಯೊಂದು ಮಾಡ್ತೀವಿ ಅವರು. ಈ ಭಾನುವಾರ ಇರೋದಕ್ಕೋಸ್ಕರ ಇಲ್ಲಿ ಬಂದ್ಬಿಟ್ಟು ಆರಾಮಾಗಿ ಇದ್ಬಿಟ್ಟು ನಿನ್ನೆ ನೈಟೇನೆ ಬಿಟ್ಟಿದ್ವಿ. ನಿನ್ನೆ ನೈಟ್ ಬಿಟ್ಟು ಇಲ್ಲ ನೈಟ್ 12 ಗಂಟೆ 1:30 ಆಯ್ತು.
ಏನೋ ಸ್ಕೂಲಲ್ಲಿ ಫಂಕ್ಷನ್ ಮಾಡ್ತಿದ್ವಿ ಮೇಡಮ್ ಅವ್ರ ಹೆಸರಲ್ಲಿ.
ಓಕೆ, ಅಪ್ಪು ಸರ್ಗೋಸ್ಕರ ಒಂದು ಹಾಡು ಹೇಳ್ತೀರಾ ಎಲ್ಲ ಸೇರ್ಕೊಂಡು?
ಅದನ್ನ ಹೇಳ.
ಹೇಳ್ರಿ ಬ್ರೋ. ಶೋ ಕನ್ನಡ ಸಿನಿಮಾ ನೋಡಿ ವರು ಯಾಕೆ ಇಲ್ಲಿ ಹೇಳಿ ಬ್ರೋ ನಂಗೆ.
ಸಿನಿಮಾ ನೋಡಿ ಸ್ಟಾರ್ ವಾರು ಯಾಕೆ, ನಾವು ಒಂದೇ ಇಲ್ಲಿ. ಆ ಒಂದು ಮಾತನ್ನು ನಾವೆಲ್ಲರೂ ಅಪ್ಪು ಸರ್ ಫ್ಯಾನ್ಸ್ಗಳು ಇಲ್ಲಿವರೆಗೆ ಎಲ್ಲರೂ ಪಾಲನೆ ಮಾಡ್ತೀವಿ. ಅಪ್ಪು ಸರ್ ಫ್ಯಾನ್ಸ್ ಹೆಂಗಂತಂದರೆ ಕೆಟ್ಟವ್ರನ್ನೂ ಒಪ್ಕೋತೀವಿ, ಒಳ್ಳೆಯವ್ರನ್ನೂ ಒಪ್ಕೋತೀವಿ. ಅಪ್ಪು ಸರ್ ಹಾಕಿಕೊಟ್ಟ ದಾರಿಯಲ್ಲಿ ನಾವು ನಡೀತಾ ಇದ್ದೀವಿ. ಒಬ್ಬ ವ್ಯಕ್ತಿ ಹಿಂಬಾಲಕರು ಹೆಂಗಿರ್ಬೇಕಂತಂದರೆ ಅವ್ರ ಮಾತು, ಅವ್ರ ಹೆಸರುಗಳನ್ನ ಹೇಳ್ತಾ ಹೋಗ್ಬಾರ್ದು. ಅವ್ರು ಹಾಕಿಕೊಟ್ಟ ಹೆಜ್ಜೆಯಲ್ಲಿ ಒಳ್ಳೇದನ್ನು ಮಾಡ್ತಾ ಸಾಗಬೇಕು. ಆವಾಗ ಆ ವ್ಯಕ್ತಿ ಆತ್ಮಕ್ಕೆ ಶಾಂತಿ ಸಿಗುತ್ತೆ. ಅವ್ರು ಸದಾ ನಮ್ಮ ಜೊತೆ ಇದ್ದಾರೆ, ಎಲ್ಲಿ ಇಲ್ಲ ಅಪ್ಪು ಸರ್ ಎಲ್ಲ ಫ್ಯಾನ್ಸ್ ಜೊತೆ ಇದ್ದಾರೆ.
ಅವ್ರನ್ನ
ಓಕೆ, ಈ ಸತಿ ಹುಟ್ಟುಹಬ್ಬ ಅಂತ ಅವ್ರಿಗೆ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಅಭಿಮಾನಿಗಳಿಗೋಸ್ಕರ ಜಾಕಿ ಸಿನಿಮಾ ರೀ ರಿಲೀಸ್ ಆಗಿದೆ. ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ರಿ ನೀವೆಲ್ಲರೂ ಕೂಡ?
ಮೇಡಮ್, ಕ್ರೇಜ್ ನೋಡ್ಬೋದು, ಎಲ್ಲ ಹೌಸ್ಫುಲ್, ಟಿಕೆಟ್ ಸಿಕ್ಕಿಲ್ಲ. ಒಬ್ಬ ವ್ಯಕ್ತಿ ಮೂವಿ ರೀ ರಿಲೀಸ್ ಆಗಾದಾಗ ಹೌಸ್ಫುಲ್ ಆಗಿದೆ ಅಂತಂದರೆ ಅದು ಅಪ್ಪು ಸರ್ ಮೂವಿ ಮಾತ್ರ. ಕನ್ನಡ ಇಂಡಸ್ಟ್ರಿಯಲ್ಲಿ ಬೇರೆ ಯಾರ ಮೂವಿನೂ ಆ ಥರ ಆಗಲ್ಲ, ಹೇಳ್ಕೊಬೋದು. ಬಟ್
ಜೋರಾಗಿ ಎಲ್ಲರೂ ಕೂಡ ಅಪ್ಪು ಸರ್ಗೆ ಹುಟ್ಟುಹಬ್ಬ ಅಂತ ಜೋರಾಗಿ ಹೇಳಿ.
ಇರೋದೊಂದು ಜೀವನ,
ಬನ್ನಿ ಬನ್ನಿ ಅಣ್ಣ.
ಬಾಣ ಬಾಣ.
ಇರೋದೊಂದು ಜೀವನ. ಇವತ್ತಿರ್ತೀವೋ ನಾಳೆ ಹೋಗಿ ಬದುಕ್ತೀವೋ ಗೊತ್ತಿಲ್ಲ. ಇರೋ ದಿವಸ ಅಪ್ಪು ಸರ್ ಥರ ದಾನ ಧರ್ಮ ಮಾಡ್ಬಿಟ್ಟು ಚೆನ್ನಾಗಿ ನಗ್ನಗ್ತಾ ಚೆನ್ನಾಗಿರ್ಬೇಕು. ಯಾರನ್ನು ಅಪ್ಪು ಬಾಸ್ಕೆ, Appu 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 power star Puneeth ರಾಜ್ಕುಮಾರ್ಗೆ, power star Puneeth ರಾಜ್ಕುಮಾರ್ಗೆ ಹುಟ್ಟುಹಬ್ಬದ ಶುಭಾಶಯಗಳು. Power star Puneeth Rajkumar, power star.
Happy birthday Appu boss.
Wish happy birthday Appu.
ಗೊಂಬೆ ಹೇಳ್ತೈತೆ ಮತ್ತೆ ಹೇಳ್ತೈತೆ, ನೀನೇ
ನೀನೇ ರಾಜಕುಮಾರ ಹೊಸಬಳ್ಕೊಂಡು ವಾಸಲಿಗೆ ಬಂದು ಬೆಳಗಿದೆ ಮನೆಯ ಮನಗಳ ಇಂದು ಅರ ರಾಜಿಸು ರಾಜಿಸು ರಾಜರತ್ನನು ಆಡಿಸಿಯೇ ನೋಡು ಬೀಳಿಸಿಯೇ ನೋಡು ಎಂದು ಸೋಲದು ಸೋತು ತಲೆಯ ಬಾಗದು ಆಗಲಿ ಅರಮನೆಯಾಗಲಿ.
ಆಟವೇ ನಿಲ್ಲದು ಎಂದು ಆಟ ನಿಲ್ಲದು. ಹಿರಿಯರೇ ಇರಲಿ ಕಿರಿಯರೇ ಬರಲಿ ಭೇದವೇ ತೋರದು ಎಂದು ಭೇದ ತೋರದು. ಎಲ್ಲ ಇದ್ದು ಏನು ಇಲ್ಲದ ಹಾಗೆ ಬದುಕಿರುವ ಯಾರು ಯಾರು? ಎಲ್ಲ ತರ ಹೆಂಗಿರ್ಬೇಕು? ಅಪ್ಪು ಬಾಸ್ ತರ ದಾನ ಧರ್ಮ ಮಾಡಿ, ದಾನ ಧರ್ಮ ಮಾಡಿ, ಯಾರಿಗೂ ಕಾಣ್ದಂಗೆ ದಾನ ಧರ್ಮ ಮಾಡ್ಬೇಕು. Thank you.
Jai Appu boss.
Jai Appu boss.
S, ನೀವು Appu ಅಭಿಮಾನಿನಾ?
Thank you, thank you, thank you.
ಹ್ಞೂ ಮಿಸ್.
ಓ ಮಿಸ್, ಮಿಸ್ ತರ ಕಾಣಿಸ್ತಾ ಇದ್ದೀನ ನಾನು ನಿನ್ಗೆ? ಮಿಸ್ ತರ ಕಾಣಿಸ್ತಾ ಇದ್ದೀನಾ? ಯಾವ ಸಿನಿಮಾ ನೋಡಿದೀಯ ಅಪ್ಪು ಸರ್? ಕೂತ್ಕೋ.
ಜೇಮ್ಸ್.
ಜೇಮ್ಸ್ ನೋಡ್ದಾ? ಏನ್ ಅನ್ಸ್ತು? ಅಪ್ಪು ಸರ್ ಎಲ್ಲಿದ್ದಾರೆ ಈಗ?
ಅಪ್ಪು ಸರ ನಮ್ಮ ಬಿಟ್ಟು ದೂರ ಹೋಗಿದ್ದಾರೆ.
ಯಾವ ಕಡೆ ದೂರ ಹೋಗಿದ್ದಾರೆ ಅಂದ್ರೆ? ಯಾವ ಸಿನಿಮಾ ಎಲ್ಲ ನೋಡಿದ್ದೀರಾ ಅವ್ರದ್ದು?
ಇದು ಗಂಧದ ಗುಡಿ ಮತ್ತು ಜೇಮ್ಸ, ಯುವರತ್ನ,
ಹ್ಮ್ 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 ಇಲ್ಲಿ ಯಾಕೆ ಬಂದ್ರಿ ಈಗ?
ಅಪ್ಪು, ಇದು ರಾಜ್ಕುಮಾರ್ ಸಮಾಧಿ, ಇದು ಬರ್ತಡೇ ಸಲಕ್ಕೆ ಬಂದಿದ್ದೆ ಮಿಸ್.
ಹ್ಮ್ ನೀವು ಯಾವ ರೀತಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ?
ನೆನಪು ಗೊತ್ತಿಲ್ಲ.
ನೀವು?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.